ಸೊ ಕ್ಯಾರೆಕ್ಟರ್ ಹೀಗಿರುತ್ತೆ, ಇಷ್ಟೊಂದು ರಗಡಾಗಿರುತ್ತೆ ಎಲ್ಲ ಗೊತ್ತಿರಲಿಲ್ಲ. ಕಾನ್ಫಿಡೆನ್ಸ್ ಇತ್ತಲ್ಲ ನಮ್ಮ ಅತ್ತೆ ಸಾಯಲ್ಲ ಅಂತ. ದುಡ್ಡು ಬೇಕು ಅಂದವ್ರು ಹೇಗೆ ಸಾಯ್ತಾರೆ? ಇವಾಗ ಅವ್ರಿಗೂ ಅನಿವಾರ್ಯ ಇದೆ, ನನಗೂ ಅನಿವಾರ್ಯ ಇದೆ. ಸೊ ನನಗೆ ಸಿಚುವೇಶನ್ಸ್ಗೆ ಅವ್ರು ಬೇಕು, ಅವ್ರ ಸಿಚುವೇಶನ್ಗೆ ನಾನು ದುಡ್ಡು ಕೊಟ್ಟಿದ್ದೀನಿ. ಪಾಪ ಗೀಪ ಎಲ್ಲ Jansi ಗೆ ಹತ್ರನೂ ಬರಲ್ಲ ಅದೆಲ್ಲ. ಅವಳಿಗೆ ಅವಳ ಕೆಲಸ ಆಗ್ಬೇಕಷ್ಟೆ.
ಯಜಮಾನ ಅನ್ನುವಂತಹ ಹೆಸರಿನಿಂದ ಪ್ರಾರಂಭವಾದಂತಹ ಸಿನಿಮಾ ಎರಡು, ಒಂದು ದರ್ಶನ್ ಸರ್ ಅಭಿನಯಿಸಿದ್ರು, ಜೊತೆಗೆ ವಿಷ್ಣುವರ್ಧನ್ ಸರ್, ಎರಡು ಕೂಡ ಸೂಪರ್ ಡೂಪರ್ ಹಿಟ್ಟು. ಮತ್ತೊಂದು ಹಿಟ್ ಇದೀಗ ಕಲರ್ಸ್ ಕನ್ನಡದಲ್ಲಿ ಯಜಮಾನ ಸೀರಿಯಲ್ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ Jansi ಅವರ ಪಾತ್ರವನ್ನ ನೋಡಿದ್ರೆ ಖಡಕ್ ಹುಡುಗಿ ಯಾವ ರೀತಿ ಎಲ್ಲಾ ಸಿಚುವೇಶನ್ ಅನ್ನ ಹ್ಯಾಂಡಲ್ ಮಾಡ್ತಾರೆ. ಸೊ ಇವತ್ತು ನಮ್ಮ ಜೊತೆಗೆ ಮಾತಾಡೋದಕ್ಕೆ Jansi ಅಂದ್ರೆ madhushree byrappa ಅವರು ನಮ್ಮ ಜೊತೆಗೆ ನಮ್ಮ ಶೋನಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್, Jansi ಅನ್ಬೇಕಾ madhushree ಅನ್ಬೇಕಾ?
Jansi ಅಂತಾನೆ ಕರೀರಿ. ಸೊ ಯಾ, ನನ್ನ ಹೆಸರಿಗಿಂತ ಈಗ Jansi ನೇ ತುಂಬಾ ಇಷ್ಟ ಆಗ್ತದೆ.
ಓಕೆ, ಸೊ ಈಗ madhushree ಅವರೇ, ನಿಮ್ಗೆ ಈ ಒಂದು ಕ್ಯಾರೆಕ್ಟರ್ ಸಿಕ್ಕ ನಂತರ ಎಷ್ಟು ಖುಷಿ ಇದೆ, ಎಷ್ಟು ಸ್ಪೆಷಲ್, ಹೇಗೆ ರೆಕಗ್ನೈಸ್ ಮಾಡ್ತಿದ್ದಾರೆ? ಫಸ್ಟ್ ಅದೇ ಅಲ್ವಾ ನಿಮ್ಗೆ ಈಗ ನೋಡಿದ ತಕ್ಷಣ ಓ Jansi Jansi ಅಂತ ನಿಮ್ಗೆ ಹೇಗೆ ಅನ್ಸ್ತಾ ಇದೆ?
ಸೊ ಫಸ್ಟ್ ಆಫ್ ಆಲ್ ನನಗೆ ಈ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನಂಗೆ ಸಿಕ್ಕಾಪಟ್ಟೆ ಖುಷಿ ಇದೆ ಈ ಒಂದು ಕ್ಯಾರೆಕ್ಟರ್ ಏನಿದೆ, ನಂಗೆ ಸಖತ್ ಖುಷಿ ಇದೆ. ಆ್ಯಂಡ್ ಜನ ರೆಸ್ಪಾನ್ಸ್ ಅಂತ ಹೇಳಿದ್ರೆ, ಸೊ ನಮ್ಮ ಸರ್ ಅಂದರೆ ನಾನು ತುಂಬ ಇಂಟರಾಕ್ಷನ್ಸ್ ಇನ್ನೂ ಆಗಿಲ್ಲ ಔಟ್ಸೈಡ್, ನಾನು ಎಲ್ಲೂ ಹೋಗಿಲ್ಲ ಸಿನ್ಸ್ ಶೂಟಿಂಗ್ಸ್ ಎಲ್ಲ ತುಂಬ ಕಂಟಿನ್ಯೂಸ್ ಇರೋದ್ರಿಂದ ನಾನೆಲ್ಲೂ ಜನ ಇಂಟ್ರಾಕ್ಷನ್ಸ್ ಆಗಿಲ್ಲ. ಸೊ ನಮ್ಮ ಸರ್ ಹೇಳ್ತಿದ್ರು, ಲೈಕ್ ಬಸ್ಸಲ್ಲಿ ಯಾರೋ ಹೋಗ್ತಿರುವಾಗ ಅವ್ರಮ್ಮ ಸೀರಿಯಲ್ ನೋಡ್ತಾ ಮಗು ಅಳ್ತಿತ್ತಂತೆ, ಹಿಂಗೆ ಮಾಡ್ತಿದ್ರೆ Jansi ಹತ್ರ ಬಿಟ್ಬಿಡ್ತೀನಿ ಅಂತ ಹೇಳಿದ್ರಂತೆ. ಸೊ ಆ ಒಂದು ಇನ್ಸಿಡೆಂಟ್ ನಂಗೆ ತುಂಬ ಖುಷಿ ಆಯಿತು. ಓಕೆ, ಇಷ್ಟು ಇನ್ವಾಲ್ವ್ಮೆಂಟಲ್ಲಿ ತೊಗೊಂಡಿದ್ದಾರೆ ಜನ ಅಂತ ಸಖತ್ ಖುಷಿ ಆಯಿತು.
ಓಕೆ, ಈಗ ಸೀರಿಯಲ್ ಅಲ್ಲಿ ಎಷ್ಟು ಏನು ಯಾವ ರೀತಿ ಪ್ರಿಪ್ರೇಷನ್ಸ್ ಮಾಡ್ಕೊಂಡ್ರಿ? ಯಾಕಂದ್ರೆ ಆ ಕ್ಯಾರೆಕ್ಟರಿಗೆ ಅಷ್ಟೊಂದು ರೆಡಿನೂ ಆಗ್ಬೇಕು, ಈಸಿ ಇಲ್ಲ. ಆ ಲುಕ್ ಆಗಿರ್ಬೋದು, ಹೇಗೆ ಪ್ರಿಪೇರ್ ಆದ್ರಿ ನೀವು ಅಂತ?
ಸೊ ನನಗೆ ತುಂಬ ಲಿಮಿಟೆಡ್ ಟೈಮ್ ಇದ್ದಿದ್ದು. ನನಗೆ ಆಲ್ಮೋಸ್ಟ್ 4 ಡೇಸ್ ಅಷ್ಟೇ ಅನಿಸುತ್ತೆ ನನಗೆ ಸಿಕ್ಕಿದ್ದು. ಅಂದರೆ ಕಾಸ್ಟ್ಯೂಮ್ಸ್ಗಾಗಿರ್ಬೋದು, ಸೊ ಪ್ರತಿಯೊಂದು ನನ್ನ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ. ಆ್ಯಂಡ್ ಕ್ಯಾರೆಕ್ಟರ್ ವೈಸ್ ಹೇಳಿದ್ರೆ ನಾನು ಏನೂ ಪ್ರಿಪೇರ್ ಆಗಿರಲಿಲ್ಲ ಒಂಚೂರು. ನನ್ಗೆ ಇಷ್ಟೊಂದೆಲ್ಲ ಇರುತ್ತೆ ಅಂತ ಕೂಡ ಐಡಿಯಾ ಇರಲಿಲ್ಲ. ಜಸ್ಟ್ ಡೈಲಾಗ್ ಇದ್ಕೊಟ್ಟಿದ್ದೆ, ಸೆಲೆಕ್ಟ್ ಆದೆ, ನೆಕ್ಸ್ಟ್ ಕಾಸ್ಟ್ಯೂಮ್ಗೆ ಓಡಾಡ್ತಿದ್ದೆ. ಸೊ ಕ್ಯಾರೆಕ್ಟರ್ ಹೀಗಿರುತ್ತೆ, ಇಷ್ಟೊಂದು ರಗಡಾಗಿರುತ್ತೆ ಎಲ್ಲ ಗೊತ್ತಿರಲಿಲ್ಲ. ಆನ್ ಸ್ಪಾಟ್ ರಾಮ್ಜಿ ಸರ್ ನನಗೆ ಏನು ಹೇಳ್ಕೊಟ್ರೋ ನಾನು ಇವತ್ತು ಸ್ಕ್ರೀನ್ ಮೇಲೆ ಅದನ್ನು ಮಾಡಿದ್ದೀನಿ ಹೊರತು, ಸೊ ಏನು ಪ್ರಿಪ್ರೇಷನ್ಸ್ ಅಂತ ಏನಿಲ್ಲ. It was like on spot ಡೈರೆಕ್ಟಾಗಿ ಮಾಡಿರೋದು.
ಎಲ್ಲರಿಗೂ ಶಾಕ್ ಆಗಿದ್ದಂತ ಸೀನು ರೀಸೆಂಟ್ ಎಪಿಸೋಡ್ಸ್ ಅಲ್ಲಿ ಅಂದ್ರೆ Jansi ಅವರು ಅವರ ಅತ್ತೆ ಕೈಯಲ್ಲಿದ್ದ ಪಾಯ್ಸನ್ ತಗೊಂಡು ಕುಡಿತೀರಾ, ಅದಾದ ತಕ್ಷಣ ಠಕ್ ಅಂತ ಎಕ್ಸ್ಪ್ರೆಷನ್ ಚೇಂಜ್ ಇದು, ಅದು ಹೆಂಗೆ ಶೂಟ್ ಹೇಗೆ ಪ್ರಿಪೇರ್ ಮಾಡ್ಕೋತೀರಾ ಅಂತ?
ಹೌದು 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 ಹೌದು. ಸೊ ಇವಾಗ ಸ್ವಲ್ಪ ನನ್ನ ಇಂಟೆನ್ಷನ್ನು ಆಸ್ತಿ, ನಮ್ಮ ಅತ್ತೆ ಇಂಟೆನ್ಷನು ಆಸ್ತಿ. ಸೊ ಅವ್ರ ಮೆಂಟಾಲಿಟಿ ಹೇಗೆ ಅಂತ ನನಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಅದು ಆಬ್ವಿಯಸ್ಲಿ ಡ್ರಾಮಾ ಅಂತ ನನಗೆ ಗೊತ್ತು. ಸೊ ಹಾಗಾಗಿ ಆ ಧೈರ್ಯದ ಮೇಲೆ ಕುಡ್ದೆ.
ಸೊ ಅದೇ ಕಾನ್ಫಿಡೆನ್ಸ್ ಇತ್ತಲ್ಲ ನಮ್ಮ ಅತ್ತೆ ಸಾಯಲ್ಲ ಅಂತ. ದುಡ್ಡು ಬೇಕು ಅಂದವ್ರು ಹೇಗೆ ಸಾಯ್ತಾರೆ? ಸೊ ಸತ್ತೋದ್ರೆ ಅವ್ರಿಗೆ ದುಡ್ಡು ಬರದೇ ಬಂದಿದ್ರು ವೇಸ್ಟ್ ಅಲ್ವಾ? ಸೊ ಆ ಒಂದು ಕಾನ್ಫಿಡೆನ್ಸಲ್ಲಿ ನಾನು.
ಆ ಕಾನ್ಫಿಡೆನ್ಸ್ ಮಧ್ಯೆ ನೀವೊಂದು ಮಾತನ್ನ ಕೂಡ ಹೇಳ್ತೀರಿ. ಸೊ ನಿಮ್ಮ ಹುಡ್ಗ, ನನ್ನ ಹುಡ್ಗ ಒಳ್ಳೆಯವನು, ಆದ್ರೆ ದುಡ್ಡುಗೋಸ್ಕರ ಇಲ್ಲ, ಅವನೇ ದುಡ್ದು ತಿಂತಾ ಇದ್ದಾನೆ ಅಂತ. ಸೊ ಆ ವರ್ಡ್ಸ್ ಎಲ್ಲ ಹೇಗ್ ಬರಕ್ ಸಾಧ್ಯ ಅಂತ?
ಇವಾಗ ಅಲ್ಲಿ ಎಲ್ರನ್ನೂ ಇಂಪ್ರೆಸ್ ಮಾಡ್ಬೇಕಂದ್ರೆ, ನಮ್ಮ ತಾತನ ಇಂಪ್ರೆಸ್ ಮಾಡ್ಬೇಕಂದ್ರೆ ಏನಾದರೂ ಆ ಥರ ಒಂದು ಲೈನ್ ಹೇಳಿದ್ರೇನೆ ಅಲ್ವಾ ನಮ್ಮ ತಾತನೂ ಇಂಪ್ರೆಸ್ ಆಗೋದು. ನಮ್ಮ ಲಾಯರ್ ಅಂಕಲ್ ಇರ್ತಾರೆ. ಸೊ ಆಮೇಲೆ ನಮ್ಮ ಅತ್ತೆಗೂ ಕನ್ವಿನ್ಸ್ ಆಗ್ಬೇಕಲ್ವಾ ನಾನು ಏನಕ್ಕೆ ಅವ್ರನ್ನ ಚೂಸ್ ಮಾಡಿದ್ದೀನಿ ಅಂತ. ಸೊ ಇವಾಗ ದುಡ್ಡಿಲ್ಲ ಅವ್ರ ಹತ್ರ ಎಲ್ಲ ಓಕೆ, ಅದು ಫೈನ್. ಬಟ್ ಅಟ್ಲೀಸ್ಟ್ ಅವ್ರನ್ನ ಇಂಪ್ರೆಸ್ ಆಗೋದಕ್ಕೂ ಒಂದು ಲೈನ್ ಆದರೂ ಹೇಳ್ಬೇಕಲ್ವ ಏನಕ್ಕೆ ನಾನು ಚೂಸ್ ಮಾಡಿದ್ದೀನಿ ಅನ್ನೋದು. ಸೊ ಹಾಗಾಗಿ ಆ ಥರ ಅದಕ್ಕೇ ಆ ಲೈನ್ಸ್ ಹೇಳಿದ್ದು.
ಸೊ ಈಗ ನಿಮಗೆ 1 ಕೋಟಿಗೋಸ್ಕರ ಈ ರೀತಿ ಮಾಡಿದ್ದು ಸರಿ ಅಂತ ಅನ್ಸುತ್ತಾ? ಪಾಪ ಆ ಹುಡ್ಗ ಬೇರೆ, ಏನ್ ಅನ್ಸುತ್ತೆ ನಿಮ್ಗೆ?
ಯಾಕೆ ಪಾಪ, ಇವಾಗ ಅವ್ರಿಗೂ ಅನಿವಾರ್ಯ ಇದೆ, ನನಗೂ ಅನಿವಾರ್ಯ ಇದೆ. ಸೊ ನನಗೆ ಸಿಚುವೇಶನ್ಸ್ಗೆ ಅವ್ರು ಬೇಕು, ಅವ್ರ ಸಿಚುವೇಶನ್ಗೆ ನಾನು ದುಡ್ಡು ಕೊಟ್ಟಿದ್ದೀನಿ. ಸೊ I don't think ನನಗೆ ಅದು ಮ್ಯಾಟರ್ ಆಗತ್ತೆ ಅಂತ.
ಸೊ ಎಲ್ಲೋ ಒಂದ್ ಕಡೆ ಅವ್ರ ಪಾಪ ಅಂತ ಅನ್ಸಲ್ವಾ ನಿಮ್? ಚೂರು ಕರುಣೆನೇ ಇಲ್ವಾ ಅವ್ರ ಮೇಲೆ ಅಂತ?
ಪಾಪ ಗೀಪ ಎಲ್ಲ Jansi ಗೆ ಹತ್ರನೂ ಬರಲ್ಲ ಅದೆಲ್ಲ. ಅವಳಿಗೆ ಅವಳ ಕೆಲಸ ಆಗ್ಬೇಕಷ್ಟೆ. ಸೊ ಅಷ್ಟೆ.
ಈಗ ಸೀರಿಯಲ್ ನಲ್ಲಿ ದೊಡ್ಡ ದೊಡ್ಡ ಪಾತ್ರದವರು ಅಂದ್ರೆ ಹೇಳಿ ರಮೇಶ್ ಭಟ್ ಸರ್ ಇದ್ದಾರೆ, ಅವ್ರ ಜೊತೆ ಎಲ್ಲ ವರ್ಕ್ ಮಾಡಿದ್ ಹೇಗ್ ಅನ್ಸ್ತು ನಿಮ್ಗೆ ಅಂತ?
ಏನಾದ್ರು ತುಂಬಾನೇ ಖುಷಿ ಆಯಿತು ನನಗೆ. ನಾಗಭರಣ ಸರ್ ಮತ್ತು ರಮೇಶ್ ಭಟ್ ಸರ್ ಜೊತೆ ಆ್ಯಕ್ಟ್ ಮಾಡಿ ಸಖತ್ ಖುಷಿ ಆಯಿತು. ಸೊ ತುಂಬ ಲೈಕ್ ಎಲ್ಲ ಹೇಳ್ತಿದ್ರು ಸೀನಿಯರ್ ಆರ್ಟಿಸ್ಟ್ಗಳೆಲ್ಲ ಸಪೋರ್ಟ್ ಮಾಡಲ್ಲ ಅದು ಇದು ಅಂತೆಲ್ಲ, ಬಟ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಪ್ರತಿಯೊಂದು ಸೀನ್ಸ್ ಆಗಿರೋವಾಗೂ ಅಷ್ಟೇ, ಈಗ ಮಾಡು ಹಾಗೆ ಮಾಡು ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ. ಇಬ್ಬರು ಸಖತ್ತಾಗಿ ಗೈಡ್ ಮಾಡಿದಂಗೆ ತುಂಬ ಖುಷಿ ಇದೆ ಅದ್ರ ಬಗ್ಗೆ. ಹಾಂ,
ಈ ಹಿಂದೆ madhushree ಅವ್ರು ಬೇರೆ ಸೀರಿಯಲ್ ಏನಾದ್ರು ಮಾಡಿದ್ರ ಹೇಗೆ ಅಂತ?
ಇಲ್ಲ ಇಲ್ಲ, this is my first project.
ಆಡಿಷನ್ಸ್ಗೆ ಹೇಗ್ ಸೆಲೆಕ್ಟ್ ಆದ್ರಿ, ಎಷ್ಟು ಖುಷಿ ಆಯ್ತು ಅಂತ?
ಸೊ ಅದೇ ನಾರ್ಮಲಾಗಿ ನಾನು ಆಡಿಷನ್ ಕೊಟ್ಟಿದ್ದು, ಲೈಕ್ ಟೀಮಿಂದ ಕಾಲ್ ಬಂದಿತ್ತು, ಸೊ ಹೋಗಿ ಆಡಿಷನ್ ಕೊಟ್ಟಿದ್ದೆ ನಾನು. ಸೊ ಲೈಕ್ ಅದೇ 2 ರೌಂಡ್ಸ್ ಆಯಿತು. ಅದಾದಮೇಲೆ ಇನ್ನೊಂದು ಫೈನಲ್ ಅಂತ ಹೇಳಿದ್ಮೇಲೆ ಪುನಃ ಇನ್ನೊಂದು ಲುಕ್ ಟೆಸ್ಟ್ ಮಾಡಿ ಆಮೇಲೆ ಫೈನಲೈಸ್ ಆಗಿದ್ದು. ಸಖತ್ ಖುಷಿ ಇದೆ, ಯಾರಿಗೆ ಖುಷಿ ಆಗಲ್ಲ? ಸೊ ಸೀರಿಯಲ್ ಒಂದು ಲೀಡ್ ಅಂತ ಹೇಳಿದ್ರೆ ಸಖತ್ ಖುಷಿ ಆಯ್ತು.
ಏನು ಓದಿರೋದು ನೀವು ಅಂತ, ಈ ಎಜುಕೇಶನ್ ಏನು?
ನಾನು ಡಬಲ್ ಡಿಗ್ರಿ ಮಾಡಿ, ಯಾ, M.Com.
ಯಾವ್ದು?
M.Com.
ಮನೇಲಿ ಹೇಳ್ತಾ ಇರ್ಲಿಲ್ವಾ ಸುಮ್ನೆ ಹೋಗಿ ಜಾಬ್ ಮಾಡ್ಬಿಡು, ಎಂ.ಕಾಮ್ ಆಗಿದೆ, ಸೀರಿಯಲ್ ಎಲ್ಲ ಯಾಕೆ ಅಂತ?
No, no, no.
Parents?
ನಮ್ಮ ಮನೇಲಿ ನಮ್ಮಮ್ಮ ಲೈಕ್ it is like ನಿನ್ನ ಇಷ್ಟ ಏನಾದರೂ ಮಾಡ್ಕೊ ಅಂತ. ನಮ್ಮಪ್ಪಂಗೂ ಗೊತ್ತಿತ್ತು ನನಗೆ, ಅಂದರೆ ಸೀರಿಯಲ್ ಸಿನಿಮಾ ಅಂತಲ್ಲ, ನನಗೆ ಡ್ಯಾನ್ಸು ಮತ್ತು ಈ ಒಂದು ಆರ್ಟ್ ಅದೆಲ್ಲ ಏನಿದೆ ಆ ಕಡೆ ನಂಗೆ ತುಂಬ ಕಾನ್ಸಂಟ್ರೇಷನ್ ಇದ್ದಿದ್ದು ಸ್ಟಡೀಸ್ಗಿಂತ. ಸ್ಟಡೀಸ್ ನಾನು ಏನಕ್ಕೆ ಮಾಡಿದೆ ಅಂದರೆ ನಮ್ಮ ಅಪ್ಪನಿಗೋಸ್ಕರ. ಅಂದರೆ ನಮ್ಮಪ್ಪ ಏನಂದರೆ ನೀನು ಓದ್ಬಿಟ್ಟು ಓದಿ ಮುಗಿಸ್ಕೊಂಡು ಏನಾದರೂ ಮಾಡ್ಕೊ ಆ ಥರ ಇದ್ದರು. ಸೊ ಹಾಗಾಗಿ ನಮ್ಮ ಅಪ್ಪನ ಫೋರ್ಸಿಗೆ ನಾನು ಓದ್ತಿದ್ದೆ, ಬಟ್ ಇಂಟ್ರೆಸ್ಟಿಂದ ಯಾವುದೂ ಓದಿಲ್ಲ ನಾನು. ಸೊ ಹಾಗಾಗಿ ನಾನು ಡಬಲ್ ಡಿಗ್ರಿ ಮುಗಿಸ್ಕೊಂಡೆ.